ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel. ಬನ್ನಿ, ಇವತ್ತು 40ಕ್ಕೂ ಹೆಚ್ಚು ಕಾಳುಗಳನ್ನು ಬಳಸ್ಕೊಂಡು ಒಂದು ಆರೋಗ್ಯಕರವಾದಂತಹ ರಾಗಿ ಮಾಲ್ಟ್ ಮಾಡೋದು ಹೇಗೆ ಅಂತ ನೋಡ್ಕೊಂಬರೋಣ. ಇದನ್ನು ಮಾಡೋದು ಹೇಗೆ ಅಂತ ನೋಡ್ಕೊಂಬರೋದಕ್ಕಿಂತ ಮುಂಚೆ ಏನೇನು ಸಾಮಗ್ರಿಗಳು ಬೇಕು ಅಂತ ಒಮ್ಮೆ ನೋಡ್ಕೊಂಬರೋಣ. ಫಸ್ಟ್ ಒನ್, ನಾನಿಲ್ಲಿ Makhana ತೊಗೊಂಡಿದ್ದೀನಿ ಒಂದು ಅರ್ಧ ಕೆಜಿ, ಅಂದರೆ ಕಮಲದ ಬೀಜ ತೊಗೊಂಡಿದ್ದೀನಿ. ವಾಲ್ನಟ್ ಅರ್ಧ ಕೆಜಿ, ಬಾದಾಮಿ ಅರ್ಧ ಕೆಜಿ, ಕುಂಬಳು ಬೀಜ ಅರ್ಧ ಕೆಜಿ, ಲವಂಗ ಒಂದು 20 ಗ್ರಾಮು, ಚಕ್ಕೆ 20 ಗ್ರಾಮು, ಮೆಂತ್ಯ 200 ಗ್ರಾಮ್ ತೊಗೊಂಡಿದ್ದೀನಿ. ಸೂರ್ಯಕಾಂತಿ ಬೀಜ ಅರ್ಧ ಕೆಜಿ, ಅಗಸೆ ಬೀಜ ಅರ್ಧ ಕೆಜಿ ತೊಗೊಂಡಿದ್ದೀನಿ. ಅಗಸೆ ಬೀಜ ಅಂದರೆ ಫ್ಲ್ಯಾಕ್ಸ್ ಸೀಡ್ಸ್, ಅದು ಅರ್ಧ ಕೆಜಿ ತೊಗೊಂಡಿರೋದು. ಅಲಸಂದೆ ಕಾಳು ನಾಟಿ ಚಿಕ್ಕದು 1 ಕೆಜಿ ತೊಗೊಂಡಿದ್ದೀನಿ. ಅಲಸಂದೆ ಕಾಳು ನಾಟಿ 1 ಕೆಜಿ ತೊಗೊಂಡಿದ್ದೀನಿ. ಅಲಸಂದೆ ಕಾಳು ಫಾರಮ್ 1 ಕೆಜಿ ತೊಗೊಂಡಿದ್ದೀನಿ. ಕಡಲೆ ಬೀಜ ಅಥವಾ ಶೇಂಗಾ ಬೀಜ 1 ಕೆಜಿ ತೊಗೊಂಡಿದ್ದೀನಿ. ಸೋಂಪು 5 ಗ್ರಾಮ್, ಬಾರ್ಲಿ ಅಕ್ಕಿ 1 ಕೆಜಿ, ಜಾಕಾಯಿ ಒಂದು 4ರಿಂದ 5 ತೊಗೊಂಡಿದ್ದೀನಿ. ಏಲಕ್ಕಿ ಒಂದು 10, ಕೊರಲು 1 ಕೆಜಿ, ಹೆಸರುಕಾಳು 1 ಕೆಜಿ, ಸಾಮೆ ಗೋಧಿ ಅಥವಾ ನುಚ್ಚು ಗೋಧಿ ಅಂತ ಏನಂತಾರೆ ಅದು 1 ಕೆಜಿ ತೊಗೊಂಡಿದ್ದೀನಿ. ಆರಕ 1 ಕೆಜಿ, ಸಾಮೆ 1 ಕೆಜಿ, ಸಜ್ಜೆ 1 ಕೆಜಿ, ನವಣೆ 1 ಕೆಜಿ, ಬರಗು 1 ಕೆಜಿ, ಊದಲು 1 ಕೆಜಿ. ಆರಕದಿಂದ ಇಲ್ಲಿವರೆಗೂ ಹೇಳಿದ್ದು 7 ತರಹದ ಸಿರಿಧಾನ್ಯಗಳು. ನೀವು ಅಂಗಡೀಲಿ ಸಿರಿಧಾನ್ಯ ಕೊಡಿ ಅಂತ ಕೇಳಿದ್ರೆ ಅವರೇ 7 ಥರದ ಸಿರಿಧಾನ್ಯನ ಸಹ ಕೊಡ್ತಾರೆ. ಹಸಿರು ಬಟಾಣಿ, ಬಿಳಿ ಬಟಾಣಿ 2 ಥರದ ಬಟಾಣಿನ ಸಹ ತೊಗೊಂಡಿದ್ದೀನಿ. ಇನ್ನು ಸೋಯಾ ಬೀಜ 1 ಕೆಜಿ, 3 ತರಹದ ರಾಜ್ಮಾನ ತೊಗೊಂಡಿದ್ದೀನಿ. 3 ಥರದ್ದು ಸೇರಿ 2 ಕೆಜಿ ಆಗೋಷ್ಟು ರಾಜ್ಮಾನ ತೊಗೊಂಡಿಟ್ಕೊಂಡಿದ್ದೀನಿ. ಇನ್ನು ಅವರೆಕಾಳು 1 ಕೆಜಿನ ತೊಗೊಂಡಿದ್ದೀನಿ. ಹುರುಳಿಕಾಳು 1 ಕೆಜಿ, ಕೆಂಪು ಅಕ್ಕಿ 1 ಕೆಜಿ, ರಾಗಿ 6 ಕೆಜಿನ ತೊಗೊಂಡಿದ್ದೀನಿ. ಕಾಬೂಲ್ ಕಡಲೆಕಾಳು 1 ಕೆಜಿ, ನಾಟಿ ಕಡಲೆಕಾಳು 1 ಕೆಜಿ, ಹಸಿರು ಕಡಲೆಕಾಳು 1 ಕೆಜಿ, ಬಿಳಿ ಜೋಳ 1 ಕೆಜಿ, ಸಬ್ಬಕ್ಕಿ 1 ಕೆಜಿ, ಉದ್ದಿನಬೇಳೆ 1 ಕೆಜಿ, ಮಸೂರು ಬೇಳೆ 1 ಕೆಜಿ. ಇಂಗ್ರೀಡಿಯೆಂಟ್ಸಲ್ಲಿ ಒಂದು ಕ್ಲಿಪ್ಪಿಂಗ್ ಮಿಸ್ ಆಗಿದೆ, ಸಾರಿ ಫ್ರೆಂಡ್ಸ್. ಅದರಲ್ಲಿ ಕಲ್ಲಂಗಡಿ ಬೀಜ, ಗಸಗಸೆ, ಕಡಲೆಬೇಳೆ, ತೊಗರಿಬೇಳೆ 4 ಐಟಮ್ ಕ್ಲಿಪ್ಪಿಂಗ್ ಮಿಸ್ ಆಗಿದೆ, ಸಾರಿ ಫ್ರೆಂಡ್ಸ್. ಅದನ್ನು ಸಹ ಇಂಗ್ರೀಡಿಯೆಂಟ್ಸ್ ಜೊತೆ ಸೇರಿಸ್ಕೊಳ್ಳಿ. ನಾವು ತಗೊಂಡಿರೋಂಥ ಇಂಗ್ರೀಡಿಯೆಂಟ್ಸಲ್ಲಿ ರಾಗಿ ಒಂದನ್ನು ಬಿಟ್ಟು ಇನ್ನು ಮಿಕ್ಕಿರೋದೆಲ್ಲದನ್ನು ಸಹ ನಾವು ಚೆನ್ನಾಗಿ ಹುರ್ಕೊಳ್ಬೇಕಾಗುತ್ತೆ. ಇವಾಗ ನಾನು ತಗೊಂಡಿರೋಂಥ 6 ಕೆಜಿ ರಾಗಿನ ಚೆನ್ನಾಗಿ ವಾಶ್ ಮಾಡಿ ಬಿಸಿಲಲ್ಲಿ ಚೆನ್ನಾಗಿ ಒಣಗಿಸಿರೋದು, ಅದನ್ನು ಹುರಿಯೋ ಅಂಥ ಅವಶ್ಯಕತೆ ಇಲ್ಲ. ಹಾಗಾಗಿ ನಾನು ತೋರಿಸ್ತಾ ಇದ್ದೀನಿ ನೋಡಿ. ಇನ್ನು ಮಿಕ್ಕಿರೋದನ್ನೆಲ್ಲದನ್ನು ಚೆನ್ನಾಗಿ ಹುರ್ಕೊಳ್ಬೇಕಾಗುತ್ತೆ. ನಾನಿಲ್ಲಿ ಫಸ್ಟಿಗೆ ಚಕ್ಕೆ ಮತ್ತು ಲವಂಗನ ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ಅದ್ರ ಜೊತೆಗೆ ಏಲಕ್ಕಿ, ಜಾಕಾಯಿನ ಸಹ ಸೇರಿಸ್ಕೊಂಡಿದ್ದೀನಿ. ಹುರಿಯೋದಕ್ಕೆ ಸ್ವಲ್ಪ ಸಮಯ ಹಿಡಿಯುತ್ತೆ. ಆರೋಗ್ಯ ಮುಖ್ಯ ಆಗಿರೋದ್ರಿಂದ ನಾವು ಸ್ವಲ್ಪ ಸಮಯನ ಕೊಟ್ಟು ಚೆನ್ನಾಗಿ ಹುರ್ಕೊಳ್ಬೇಕಾಗುತ್ತೆ. ಚಕ್ಕೆ ಲವಂಗ ಕಪ್ಪಾಗೋದು ಬೇಡ, ಸ್ವಲ್ಪ ಬಿಸಿ ಆದರೆ ಸಾಕು. ನೋಡ್ತಾ ಇರ್ಬೋದು ನೀವು, ಸ್ವಲ್ಪ ಚೆನ್ನಾಗಿ ಬಿಸಿಯಾಗಿದೆ. ಇವಾಗ ಅದನ್ನ ಎತ್ತಿಟ್ಕೊಂಡು ನಾನು ಬಾದಾಮಿನ ಸೇರಿಸ್ಕೊಳ್ತಾ ಇದ್ದೀನಿ. ನಾನು ಇದ್ರ ಜೊತೆ ಪಿಸ್ತಾ ಮತ್ತು ಗೋಡಂಬಿನ ಸೇರಿಸ್ಕೊಂಡಿಲ್ಲ, ಅದು ಸ್ವಲ್ಪ ಪಿತ್ತ ಆಗುತ್ತೆ ಅನ್ನೋ ಕಾರಣಕ್ಕೆ ಅವೆರಡನ್ನ ಸ್ಕಿಪ್ ಮಾಡ್ಕೊಂಡಿದ್ದೀನಿ. ಬಾದಾಮಿನ ಸೇರಿಸ್ಕೊಂಡು ಬಾದಾಮಿನೂ ಚೆನ್ನಾಗಿ ಬಿಸಿ ಆಗಬೇಕು. ನೀವು ಹುರಿಬೇಕಾದ್ರೆ ಗೊತ್ತಾಗುತ್ತೆ, ಒಂದೊಳ್ಳೆ ಘಮ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಎಲ್ಲ ಕಾಳುಗಳು ಅಷ್ಟೇ, ಅಲ್ಲಿವರೆಗೂ ಚೆನ್ನಾಗಿ ಹುರ್ಕೊಳ್ಳಿ, ಸೀಸೋದಕ್ಕೆ ಹೋಗಬೇಡಿ. ನಾನಿವಾಗ Makhana ಸೇರಿಸ್ಕೊಂಡಿದ್ದೀನಿ, ಅಂದರೆ ಕಮಲದ ಬೀಜ. ಇದರಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ನ್ಯೂಟ್ರಿಷನ್ಸ್ ಇರುತ್ತೆ. ಮಕ್ಕಳಿಗೆ ಸಹ ನಾವು ಇದನ್ನು ಕೊಡ್ಬೋದು. ರಾಗಿ ಸರಿ ಜೊತೆಗೆ ನಾವು Makhana ಸರಿನ ಸಹ ಕೊಡ್ಬೋದು. ಪಾಪ್ಕಾರ್ನೆಲ್ಲ ತಗೊಂತೀವಲ್ಲ, ಅದು ಹಿಂಗೆ ಪ್ರೆಸ್ ಮಾಡಿದ್ರೆ ಹೇಗೆ ಪುಡಿ ಪುಡಿ ಆಗುತ್ತೋ ಆ ಥರ Makhana ಸಹ ಚೆನ್ನಾಗಿ ಪುಡಿ ಆಗುತ್ತೆ. ಅಲ್ಲಿವರೆಗೂ ನೀವು ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕಾಗುತ್ತೆ. ಹಸಿ ಹಸಿಯಾಗಿದ್ದರೆ ಮಾಲ್ಟ್ ಜಾಸ್ತಿ ದಿನ ಬಾಳಿಕೆ ಬರೋದಿಲ್ಲ. ಹಾಗಾಗಿ ಇವಾಗ ನಾನು ವಾಲ್ನಟ್ನ ತಗೊಂಡು ಹುರ್ಕೊಳ್ತಾ ಇದ್ದೀನಿ. ತಗೊಂಡಿರೋ ಎಲ್ಲ ತರಹದ ಧಾನ್ಯಗಳನ್ನ ಸಹ ಇದೇ ಥರ ಹುರ್ಕೊಳ್ಬೇಕಾಗುತ್ತೆ. ನಾನಿವಾಗ ಉದ್ದಿನ ಬೇಳೆನ ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಬೆಳಗ್ಗೆ ಟೈಮ್ ಇದೊಂದು ಲೋಟ ಮಾಲ್ಟ್ ಇದ್ದರೆ ಸಾಕು, ಆರೋಗ್ಯನೇ ನಮ್ಮ ಕೈಯಲ್ಲಿ ಇದ್ದಂಗೆ ಅನಿಸುತ್ತೆ. ಇವಾಗ ಎಲ್ಲರೂ ಬ್ಯುಸಿಯಾಗಿರೋದ್ರಿಂದ ಆರೋಗ್ಯದ ಕಡೆ ಗಮನ ಕೊಡೋದಕ್ಕೆ ಸಹ ಆಗ್ತಾಯಿಲ್ಲ. ಮತ್ತು ಈ ಥರದ್ದು ಎಲ್ಲದನ್ನು ನಾವು ಆಹಾರದಲ್ಲಿ ಡೈಲಿ ಸೇರಿಸ್ಕೊಳ್ತೀವಿ ಅನ್ನೋದು ಸಹ ತುಂಬ ಕಷ್ಟ ಆಗುತ್ತೆ. ಹಾಗಾಗಿ 45ಕ್ಕೂ ಹೆಚ್ಚು ಕಾಳುಗಳನ್ನ ಹಾಕಿ ಹುರಿದಿರೋದ್ರಿಂದ ಇದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಒಂದು ದಿನದ ಫುಲ್ ಊಟ ಸಹ ಈ ಮಾಲ್ಟಲ್ಲಿ ಸಿಗುತ್ತೆ, ಅಷ್ಟು ನ್ಯೂಟ್ರಿಷನ್ಸ್ ಇದರಲ್ಲಿ ಸಿಗುತ್ತೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ನಾನಿವಾಗ ಹುರುಳಿಕಾಳನ್ನ ಸಹ ಹಾಕ್ಕೊಂಡು ಚೆನ್ನಾಗಿ ಹುರ್ಕೊಳ್ತಾ ಇದ್ದೇನೆ. ಮಸೂರು ಬೇಳೆನ ಸಹ ಸೇರಿಸ್ಕೊಂಡು ನಾನು ಅದನ್ನು ಹುರ್ಕೊಳ್ತಾ ಇದ್ದೀನಿ. ತುಂಬ ಕಾಳು ತೆಳುವಾಗಿರೋದ್ರಿಂದ ಜಾಸ್ತಿ ಹೊತ್ತು ಹುರಿಯೋದಕ್ಕೆ ಹೋಗ್ಬೇಡಿ, ಸೀಯುತ್ತೆ. ನಿಮಗೆ ಗೊತ್ತಾಗುತ್ತೆ, ಅದನ್ನು ಫ್ರೈ ಮಾಡ್ತಾ ಮಾಡ್ತಾ ಒಂದು ಘಮ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಅಲ್ಲಿವರೆಗೂ ಹುರ್ಕೊಂಡು ನೀವು ಸ್ಟವ್ನ ಆಫ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ನೋಡ್ತಾ ಇರ್ಬೋದು, ನಾನು ತೋರಿಸ್ತಾ ಇದ್ದೀನಿ. ಮಸೂರು ಬೇಳೆ ಸಹ ಚೆನ್ನಾಗಿ ಇವಾಗ ಆಗಿದೆ. ಅದನ್ನು ಸಹ ಎತ್ತಿಟ್ಕೊಂಡು ತೊಗರಿ ಬೇಳೆನ ಸಹ ಸೇರಿಸ್ಕೊಳ್ತಾ ಇದ್ದೀನಿ. ಒಂದು ವರ್ಷ ಮೇಲ್ಪಟ್ಟ ಮಕ್ಕಳಿಂದ ಹಿಡಿದು ವಯಸ್ಸಾದವ್ರವರೆಗೂ ಸಹ ನಾವು ಈ ಮಾಲ್ಟ್ನ ಕುಡಿಬೋದು. ಅದರಲ್ಲಿ ಎರಡನೇ ಮಾತಿಲ್ಲ. ಆರೋಗ್ಯದ ದೃಷ್ಟಿಯಿಂದ ಆಗಿರ್ಬೋದು ಅಥವಾ ನಮ್ಮ ಸ್ಕಿನ್ ಹೆಲ್ತ್ ಸಹ ಮತ್ತು ನಮ್ಮ ಕೂದಲ ಬೆಳವಣಿಗೆಗೆ ಸಹ ಇದು ತುಂಬ ಉಪಯೋಗಕಾರಿಯಾಗಿದೆ. ಒಂದು ಸತಿ ಇದನ್ನು ನೀವು ಟ್ರೈ ಮಾಡ್ಕೊಂಡು ನೋಡಿ, ನಿಮಗೆ ರಿಸಲ್ಟ್ ಗೊತ್ತಾಗುತ್ತೆ. ನಾನಿವಾಗ 7 ಥರದ ಸಿರಿಧಾನ್ಯಗಳನ್ನ ಸಹ ಸೇರಿಸ್ಕೊಂಡು ಈ ಟೈಮಲ್ಲಿ ಎಲ್ಲದನ್ನು ಒಂದೊಂದೇ ಹುರ್ಕೊತಾ ಇದ್ದೀನಿ. ನೀವು ಸಿರಿಧಾನ್ಯಗಳು ಎಲ್ಲ ಒಂದೇ ಗಾತ್ರದಲ್ಲಿದೆ ಬಿಡು ಅಂತೇಳಿ ಒಟ್ಟಿಗೆ ಹಾಕಿ ಹುರ್ಕೊಳ್ಳೋದಕ್ಕೆ ಹೋಗ್ಬೇಡಿ. ಒಂದೊಂದು ಚಿಕ್ಕ ಇರುತ್ತೆ, ಹಾಗಾಗಿ ಸೀದೋಗೋಂಥ ಚಾನ್ಸ್ ಇರುತ್ತೆ. ಒಂದೊಂದನ್ನೇ ಚೆನ್ನಾಗಿ ಹುರ್ಕೊಳ್ಬೇಕಾಗುತ್ತೆ. ನಾನಿಲ್ಲಿ ಎಲ್ಲದನ್ನು ಕ್ಲೀನ್ ಮಾಡಿ ಹುರ್ಕೊಳ್ತಾ ಇದ್ದೀನಿ. ಅಂಗಡಿಯಿಂದ ತಂದು ಡೈರೆಕ್ಟಾಗಿ ಹುರ್ಕೊಳ್ಳೋದಕ್ಕೆ ಹೋಗಬೇಡಿ. ಒಂದೊಂದು ಹುಳ ಆಗಿರುತ್ತೆ, ಸ್ವಲ್ಪ ಕಲ್ಲು ಮಣ್ಣೆಲ್ಲ ಇರುತ್ತೆ. ಹಾಗಾಗಿ ಒಮ್ಮೆ ಕ್ಲೀನ್ ಮಾಡಿಕೊಂಡು ಚೆನ್ನಾಗಿ ಹುರ್ಕೊಳ್ಳಿ. ಯಾವುದಾದ್ರೂ ಒಂದಿನ ಹಾಲಿಡೇ ಇದ್ದಾಗ, ಸಂಡೇ ಇದ್ದಾಗ ನೀವು ಇದನ್ನು ಮಾಲ್ಟ್ ಮಾಡಿಟ್ಕೊಂಡ್ರೆ ಖಂಡಿತವಾಗ್ಲೂ ನಿಮ್ಮ ಆರೋಗ್ಯ ನಿಮ್ಮ ಕೈಯಲ್ಲೇ ಇರುತ್ತೆ. ಇವಾಗ ನಾವು ಅದು ಇದು ಯಾವ್ಯಾವುದೋ ಪೌಡ್ರೆಲ್ಲ ತಗೊಂಬಂದು ಕುಡಿಯೋ ಬದಲು ನಾವೇ ಸ್ವಲ್ಪ ಟೈಮ್ ಕೊಟ್ಟು ನಮ್ಮ ಆರೋಗ್ಯಕ್ಕೋಸ್ಕರ ಈ ಥರ ಮಾಲ್ಟ್ನೆಲ್ಲ ರೆಡಿ ಮಾಡಿಕೊಂಡ್ರೆ ನಾವು ಆರೋಗ್ಯವಾಗಿ ಇರ್ಬೋದು.
ಅಂಗಡೀಲಿ ಸಿಗುವಂಥ ಈಸಿಯಾಗಿ ಸಿಗುತ್ತೆ ಅಂತ ಹೇಳಿ ಯಾವ್ಯಾವುದೋ ಪೌಡ್ರ್ ತಗೊಂಬಂದು ಕುಡಿಯೋದಕ್ಕಿಂತ ಈ ಥರ ನೀವೇ ಮನೇಲಿ ಮಾಡ್ಕೊಳ್ಳಿ, ತುಂಬ ಒಳ್ಳೆಯದು. ನಾವು ಅಂಗಡೀಲಿ ತೊಗೊಂಬರೋದ್ರಲ್ಲಿ ಖಂಡಿತವಾಗ್ಲೂ ಪ್ರಿಸರ್ವೇಟಿವ್ಸ್ನ ಆ್ಯಡ್ ಮಾಡಿರ್ತಾರೆ, ಅದು ಆರೋಗ್ಯಕ್ಕೆ ಅಷ್ಟು ಒಳ್ಳೆಯದಲ್ಲ. ನೀವು ಧಾರಾಳವಾಗಿ ಮಕ್ಕಳಿಗೆ ಸಹ ಇದನ್ನು ಕೊಡ್ಬೋದು, ಅದರಲ್ಲಿ ಯೋಚನೆ ಮಾಡುವಂಥ ಪ್ರಮೇಯನೇ ಬರೋದಿಲ್ಲ. ನಾನು ಎಲ್ಲ ಥರದ ಸಿರಿಧಾನ್ಯಗಳನ್ನ ಈ ಥರ ಹುರ್ಕೊಳ್ತಾ ಇದ್ದೀನಿ. ಶುಗರ್ನ ಕಂಟ್ರೋಲ್ ಮಾಡೋದಾಗಿರ್ಬೋದು, BPನ ಕಂಟ್ರೋಲ್ ಮಾಡುತ್ತೆ ಇದು. ಮತ್ತು ನೀವು ಡಯೆಟ್ ಮಾಡ್ತೀರಾ ಅಥವಾ ಜಿಮ್ಗೆ ಹೋಗ್ತೀರಾ, ವರ್ಕೌಟ್ ಮಾಡ್ತೀರಾ, ಧಾರಾಳವಾಗಿ ನೀವು ಇದನ್ನು ಕುಡಿಬೋದು. ಮಜ್ಜಿಗೆ ಜೊತೆ ಸೇರಿಸ್ಕೊಂಡು ಕುಡಿಬೋದು. ವಿಡಿಯೋ ತುಂಬ ಲೆಂತ್ ಆಗುತ್ತೆ, ಹಾಗಾಗಿ ಮಾಲ್ಟ್ ಮಾಡ್ಕೊಳ್ಳೋದು ಹೇಗೆ ಅಂತೇಳಿ ನಾನು ಅಷ್ಟೇ ತೋರಿಸ್ಕೊಡ್ತೀನಿ. ಆ ಪೌಡ್ರಿಂದ ಗಂಜಿ ಕಾಯಿಸ್ಕೊಳ್ಳೋದು ಹೇಗೆ ಅಂತ ಮುಂದಿನ ವಿಡಿಯೋದಲ್ಲಿ ನಾನು ಶೇರ್ ಮಾಡ್ಕೊಳ್ತೀನಿ. ಸಜ್ಜೆ, ಸಾಮೆ, ಕೊರಲು, ಊದಲು ಎಲ್ಲವನ್ನೂ ಅಷ್ಟೇ ನಾನು ಈ ಥರ ಚೆನ್ನಾಗಿ ಹುರ್ಕೊಳ್ತಾ ಇದ್ದೀನಿ. ನೀವು ಸಿರಿಧಾನ್ಯ ಅಂತ ಕೇಳಿದ್ರೆ ಸಾಕು, ಖಂಡಿತ ಅಂಗಡೀಲಿ ಕೊಡ್ತಾರೆ. ಹುರಿಯೋದಕ್ಕೆ ಸ್ವಲ್ಪ ಸಮಯ ಆಗುತ್ತೆ, ಖಂಡಿತ ಹೌದು, ಹುರಿಯೋದಕ್ಕೆ ತುಂಬ ಸಮಯ ಬೇಕಾಗುತ್ತೆ. ಏನು ಮಾಡೋದಕ್ಕಾಗೋದಿಲ್ಲ. ಇವಾಗ ಆರೋಗ್ಯ ಬೇಕು ಅಂತ ಅಂದರೆ ಸ್ವಲ್ಪ ಸಮಯ ಕೊಟ್ಟು ಹುರ್ಕೊಳ್ಬೇಕಾಗುತ್ತೆ. ಎಲ್ಲದನ್ನು ಅಷ್ಟೇ ಸೀಸೋದಕ್ಕೆ ಹೋಗ್ಬೇಡಿ, ಒಂದು ಹದವಾಗಿ ನಿಮಗೆ ಹುರಿಬೇಕಾದ್ರೆ ಗೊತ್ತಾಗುತ್ತೆ, ಎಲ್ಲದನ್ನು ಒಂದೊಂದು ಘಮ ಬರುತ್ತೆ. ಅಲ್ಲಿಗೆ ಆಫ್ ಮಾಡ್ಕೊಂಡ್ಬಿಟ್ರೆ ಸೀಯೋದಿಲ್ಲ. ನೀವು ಆದಷ್ಟು ಕಬ್ಬಿಣದ ಬಾಣಲಿನ ತೊಗೊಂಡು ಹುರ್ಕೊಳ್ಳಿ, ಜಾಸ್ತಿ ದಪ್ಪ ತಳ ಇರೋವಂಥ ಪಾತ್ರೆನ ತೊಗೊಂಡು ಹುರ್ಕೊಳ್ಳಿ. ನೀವು ತೆಳುವಾದಂಥ ಪಾತ್ರೆನ ತೊಗೊಂಡ್ರೆ ಸೀದೋಗುತ್ತೆ. ಹಾಗಾಗಿ ನೀವು ಬೆಳಗ್ಗೆ ಟೈಮು ಇದನ್ನು ಕುಡಿಯೋದ್ರಿಂದ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ನೀವು ಶುಗರ್ ಇರೋದಾದರೆ ಸಕ್ಕರೆ ಅಥವಾ ಬೆಲ್ಲನ ಸ್ಕಿಪ್ ಮಾಡ್ಕೊಂಡು ಕುಡೀರಿ. BP ಇರೋರಾದರೆ ಉಪ್ಪನ್ನ ಸ್ಕಿಪ್ ಮಾಡ್ಕೊಂಡು ಕುಡೀರಿ. ಯಾವುದನ್ನು ಬೇಡ ಅಂದರೆ ಹಂಗೆ ಪ್ಲೈನಾಗಿ ಕಾಯಿಸಿ ಮಜ್ಜಿಗೆ ಹಾಕ್ಕೊಂಡು ಕುಡಿಬೋದು. ತುಂಬ ಟೇಸ್ಟಿಯಾಗಿರುತ್ತೆ. ಒಂದು ಸತಿ ಟ್ರೈ ಮಾಡಿದ್ರೆ ಪದೇ ಪದೇ ನೀವೇ ಮಾಡ್ಕೊಂಡು ಕುಡಿತೀರಾ, ಅಷ್ಟು ಚೆನ್ನಾಗಿರುತ್ತೆ. ಒಂದು ಸತಿ ಟ್ರೈ ಮಾಡಿ. ಈ ವಿಷಯದಲ್ಲಿ ರಿಯಲಿ I trust me, ನಿಜವಾಗ್ಲೂ ಈ ಮಾಲ್ಟ್ ತುಂಬ ಚೆನ್ನಾಗಿರುತ್ತೆ. ಒಂದು ಸತಿ ಟ್ರೈ ಮಾಡಿ. ನಾವು ಒಂದು ನಮ್ಮ ಮನೆಯವ್ರ ಫ್ರೆಂಡ್ಸ್ ಮನೆಗೆಲ್ಲ ಸೇರಿ ಒಂದು 6ರಿಂದ 7 ಮನೆಗೆ ಅಂತ ಹೇಳಿ ಇಷ್ಟೊಂದು ಕ್ವಾಂಟಿಟಿನ ತೊಗೊಂಡು ಹುರಿದಿದ್ದು. ನೀವು ಇನ್ನು ಇದಕ್ಕೆ ಇದೇ ಪ್ರೊಸೀಜರ್ನ ಫಾಲೋ ಮಾಡಿ ಇಷ್ಟೇ ಇಂಗ್ರೀಡಿಯೆಂಟ್ಸ್ನ ತೊಗೊಂಡು ಸ್ವಲ್ಪ ಕ್ವಾಂಟಿಟಿನ ಕಡಿಮೆ ಮಾಡಿಕೊಂಡು ಹುರ್ಕೊಳ್ಬೋದು. ನಾವು ಒಂದು 6 ಮನೆಗೆ ಅಂತ ಹೇಳಿ ಸ್ವಲ್ಪ ಜಾಸ್ತಿನೇ ಹುರ್ಕೊಂಡಿದ್ವಿ. ನಾನಿವಾಗ ಉದ್ದಿನ ಬೇಳೆನ ಸೇರಿಸ್ಕೊಂಡು ಸಹ ಚೆನ್ನಾಗಿ ಹುರ್ಕೊಳ್ತಾ ಇದ್ದೀನಿ. ನೀವು ಮನೇಲಿರೋರಿಗೆ 4-5 ಜನಕ್ಕೆ ಅಂತ ಅಂದರೆ ಸ್ವಲ್ಪ ಸ್ವಲ್ಪ ಹುರ್ಕೊಳ್ಬೋದು. ಒಂದು 7ರಿಂದ 8 ತಿಂಗಳು ಆರಾಮಾಗಿ ಇದನ್ನ ಸ್ಟೋರ್ ಮಾಡ್ಕೊಳ್ಬೋದು. ನಾವು ಚೆನ್ನಾಗಿ ಹುರಿದಿದ್ದೀವಿ ಅಂತ ಅಂದರೆ ಖಂಡಿತವಾಗ್ಲೂ ಕೆಡೋದಿಲ್ಲ. ಮತ್ತು ನಾವು ಸ್ಟೋರ್ ಮಾಡೋದು ಸಹ ತುಂಬ ಹೈಜೀನಾಗಿ ಏರ್ ಕಂಟೈಂಟ್ ಬಾಕ್ಸಲ್ಲಿ ಹಾಕಿ ನಾವು ಸ್ಟೋರ್ ಮಾಡಿಕೊಂಡ್ರೆ ತುಂಬ ದಿನಗಳ ಕಾಲ ಬಾಳಿಕೆ ಬರುತ್ತೆ. ಹೆಣ್ಣು ಮಕ್ಕಳಲ್ಲಿ ಕಂಡುಬರುವ ಇರ್ರೆಗ್ಯುಲರ್ ಪೀರಿಯಡ್ ಪ್ರಾಬ್ಲಮ್ನ ಸಹ ಇದು ಸಾಲ್ವ್ ಮಾಡುತ್ತೆ. ಮತ್ತು ನಿಮಗೇನಾದರೂ PCOD ಅಥವಾ ಥೈರಾಯ್ಡ್, BP, sugar ಈ ಥರದ್ದು ಏನೇ ಇದ್ರೂ ನೀವು ಒಂದು ತಿಂಗಳು ಕಂಟಿನ್ಯೂಯಸ್ ಆಗಿ ನೀವು ಕುಡಿದು ನೋಡಿ, ಖಂಡಿತವಾಗ್ಲೂ ನಿಮ್ಮ ಎಲ್ಲ ಪ್ರಾಬ್ಲಮ್ನು ಸಹ ಸಾಲ್ವ್ ಆಗುತ್ತೆ. ಮುಖದಲ್ಲಿ ಕಂಡುಬರುವಂಥ ಮೊಡವೆ ಆಗಿರ್ಬೋದು, ಈ ಸಿಬ್ಬು ಅಂತ ಏನು ಹೇಳ್ತಾರೆ, ಈ ಥರದ್ದೆಲ್ಲವನ್ನು ಸಹ ಸಾಲ್ವ್ ಮಾಡುತ್ತೆ. ಸ್ಕಿನ್ ಹೆಲ್ತ್ಗೆ ಸಹ ಇದು ನಮಗೆ ಸಹಾಯಕಾರಿಯಾಗಿದೆ.
ಮತ್ತು ಏನು ಹೇಳ್ಬೋದು ಅಂದರೆ ಏರ್ ಫಾಲ್ ತುಂಬ ಆಗ್ತಾಯಿದೆ ಅಂತ ಅಂದರೆ ಸಹ ನೀವು ಈ ಮಾಲ್ಟ್ನ ಕುಡಿದು ನೋಡಿ. ಖಂಡಿತ ಒಂದು ತಿಂಗಳು ಕಂಟಿನ್ಯೂಯಸ್ ಆಗಿ ಇದನ್ನು ಮಾಲ್ಟ್ನ ತೊಗೊಳೋದ್ರಿಂದ ನಿಮ್ಮ ಏರ್ ಫಾಲ್ ಸಹ ಕಡಿಮೆ ಆಗುತ್ತೆ. ನಾನಿಲ್ಲಿ ಹೆಸ್ರು ಕಾಳನ್ನ ಸಹ ಹಾಕ್ಕೊಂಡು ಚೆನ್ನಾಗಿ ಹುರ್ಕೊಳ್ತಾ ಇದ್ದೀನಿ. ಕಾಳನ್ನು ಹುರಿಬೇಕಾದ್ರೆ ನೀವು ನೋಡ್ಕೊಂಡು ಹುರಿಬೇಕಾಗುತ್ತೆ. ಚಿಕ್ಕ ಚಿಕ್ಕ ಕಾಳಿದ್ರೆ ಸ್ವಲ್ಪ ಸೀದೋಗೋಂಥ ಚಾನ್ಸ್ ಇರುತ್ತೆ. ಹಾಗಾಗಿ ಕೈ ಬಿಡದೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಹುರ್ಕೊಳ್ಬೇಕಾಗುತ್ತೆ. ನಾನಿಲ್ಲಿ ಉದ್ದಿನ ಕಾಳನ್ನ ಸಹ ಸೇರಿಸ್ಕೊಂಡಿದ್ದೀನಿ. ನಿಮಗೆ ಬ್ಲ್ಯಾಕ್ ಇರುತ್ತಲ್ಲ, ಸಿಪ್ಪೆ ಸಮೇತ ಇರೋವಂಥ ಉದ್ದಿನ ಕಾಳು ಸಿಕ್ಕರೆ ಅದನ್ನು ಸಹ ಸೇರಿಸ್ಕೊಳ್ಬೋದು. ನನಗೆ ಅದು ಸಿಗಲಿಲ್ಲ, ಹಾಗಾಗಿ ಮಾಮೂಲಿ ಬಿಳಿ ಉದ್ದಿನ ಕಾಳನ್ನ ಸೇರಿಸ್ಕೊಂಡು ಚೆನ್ನಾಗಿ ಹುರ್ಕೊಳ್ತಾ ಇದ್ದೇನೆ. ಈ 45 ಥರದ ಕಾಳುಗಳ್ನ ಸೇರಿಸ್ಕೊಂಡು ಅಥವಾ ಒಂದೆರಡು ಥರ ಕಾಳನ್ನ ಸೇರಿಸ್ಕೊಂಡು ಅಡುಗೆ ತಿಂಡಿ ಮಾಡ್ಕೊಳ್ಳೋದೇ ಇವಾಗ ಕಷ್ಟ ಅಂತ ನಾನು ಹೇಳ್ತೀನಿ. ಅಷ್ಟು ಇವಾಗ ಎಲ್ಲರೂ ಬ್ಯುಸಿ ಆಗಿರ್ತಾರೆ. ಮನೇಲಿ ಗಂಡ ಹೆಂಡ್ತಿ ಇಬ್ಬರೂ ಕೆಲ್ಸಕ್ಕೆ ಹೋಗ್ತಿರ್ತಾರೆ, ವರ್ಕಿಂಗ್ ವುಮೆನ್ಸ್ ಇರ್ತಾರೆ, ತುಂಬ ಕಷ್ಟ ಆಗುತ್ತೆ. ಹಾಗಾಗಿ ಮಾಲ್ಟ್ನ ಮಾಡಿಟ್ಕೊಂಡ್ರೆ ಬೆಳಗ್ಗೆ ಟೈಮ್ ಬ್ರೇಕ್ಫಾಸ್ಟು ಚಿಂತೆನೇ ಇರೋದಿಲ್ಲ. ನಿಮ್ಮ ಮಕ್ಕಳು ಸ್ಕೂಲ್ಗೆ ಹೋಗ್ಬೇಕಾದ್ರೆ ಊಟ ತಿಂಡಿ ಟೈಮಿಗೆ ಸರಿಯಾಗಿ ಮಾಡ್ತಾರೆ, ತಿಂಡಿ ಅಂತೂ ತಿನ್ನಿಸೋದಕ್ಕೆ ಆಗೋದಿಲ್ಲ ಬೆಳಗ್ಗೆ ಟೈಮು. ಹಾಗಾಗಿ ಇದೊಂದು ಲೋಟ ಮಾಲ್ಟ್ನ ಮಾಡಿಕೊಟ್ರೆ ಫುಲ್ ಆಫ್ ನ್ಯೂಟ್ರಿಷಿಯನ್ಸ್ ಇರುತ್ತೆ. ಮಧ್ಯಾಹ್ನ ಮಕ್ಕಳು ಊಟ ಮಾಡೋವರೆಗೂ ಆ್ಯಕ್ಟಿವ್ ಆಗಿರ್ತಾರೆ, ಅಷ್ಟು ನ್ಯೂಟ್ರಿಷಿಯನ್ಸ್ ಇದ್ರಲ್ಲಿ ಸಿಗುತ್ತೆ. ನೋಡ್ತಾ ಇರ್ಬೋದು, ನಾನು ಉದ್ದಿ ಕಾಳನ್ನ ಹುರಿದಿದ್ದಾದಮೇಲೆ ಇವಾಗ ಕೆಂಪಕ್ಕಿನ ಸೇರಿಸ್ಕೊಂಡು ಹುರ್ಕೊಳ್ತಾ ಇದ್ದೀನಿ. ನಾನು ತಗೊಂಡಿರೋಂಥ ಎಲ್ಲ ಇಂಗ್ರೀಡಿಯೆಂಟ್ಸ್ನು ಹುರ್ಕೊಳ್ಬೇಕಾಗುತ್ತೆ, ರಾಗಿನ ಒಂದು ಬಿಟ್ಟು. ಅಕ್ಕಿ ಅಥವಾ ಯಾವುದೇ ಕಾಳನ್ನು ಹುರಿಬೇಕಾದ್ರೆ ಒಂದೊಂದನ್ನು ತಿಂದು ನೋಡಿ, ಅದು ಚೆನ್ನಾಗಿ ಕ್ರಿಸ್ಪಿಯಾಗಿ ಒಂದು ಕಟುಮ್ ಕಟುಮ್ ಅಂತ ಸೌಂಡ್ ಬಂದರೆ ಚೆನ್ನಾಗಿ ಆಗಿದೆ ಅಂತ ಹೇಳಿ. ಸ್ವಲ್ಪ ಮೆತ್ತ ಮೆತ್ತಗಿದೆ ಅಂದರೆ ಇನ್ನೊಂದು ನಿಮಿಷ ಹುರ್ಕೊಳ್ಳಿ. ಇವಾಗ ನಾನು ಹಸಿರು ಬಟಾಣಿನ ತಗೊಂಡು ಹುರ್ಕೊಳ್ತಾ ಇದ್ದೀನಿ. ಈ ಕಾನ್ಸೆಪ್ಟ್ ಬಂದಿದ್ದೇ ನನಗೆ ಡೆಲಿವರಿ ಆಗಿ ಒಂದು 6-7 ಮಂತ್ಸ್ ಆಯಿತು ಅಂತ ಅಂದಾಗೆ ಬ್ಯಾಕ್ ಪೇಯ್ನ್ ಸ್ಟಾರ್ಟ್ ಆಯಿತು. ಮಗುನ 10-20 ನಿಮಿಷ ರೆಗ್ಯುಲರಾಗಿ ಒಂದು ಸೈಡ್ ಎತ್ಕೊಳ್ಳೋಕ್ಕಾಗ್ತಾಯಿಲ್ಲ. ಮಗುನ ತೊಟ್ಲಲ್ಲಿ ಹಾಕಿ ಒಂದು ಸೈಡು ಒಂದು ಕೈಯಲ್ಲಿ ತೂಗಿದ್ರೆ ಸಾಕು, ಆಗಲೇ ಆ ಕೈ ನೋವು ಬರೋದು. ಅಥವಾ ಸ್ವಲ್ಪ ವಾಕ್ ಮಾಡಿದ್ರೆ ಸಾಕು, ಕಾಲು ಕೈಯೆಲ್ಲ ನೋವು ಬರೋದು. ಸಿಕ್ಕಾಬಟ್ಟೆ ಅಂದರೆ ಸಿಕ್ಕಾಬಟ್ಟೆ ಏರ್ ಫಾಲ್ ಆಗೋದಕ್ಕೆ ಸ್ಟಾರ್ಟ್ ಆಯಿತು. ಆವಾಗ ನಮ್ಮ ಮನೆಯವರು ಈ ಥರ ಮಾಲ್ಟ್ನ ಮಾಡಿಕೊಟ್ಟಿದ್ದು. ಖಂಡಿತವಾಗ್ಲೂ ನಿಜವಾಗ್ಲೂ ಇದು ಯೂಸ್ ಆಗುತ್ತೆ. ನನ್ನ ಥರ ಎಷ್ಟೋ ಜನ ಹೆಣ್ಮಕ್ಳಿರ್ತಾರೆ, ಅವ್ರಿಗೆಲ್ಲ ಈ ಥರ ಪ್ರಾಬ್ಲಮ್ ಖಂಡಿತವಾಗ್ಲೂ ಇರುತ್ತೆ. ಸಿ ಸೆಕ್ಷನ್ ಆಯಿತು ಅಂತಂದರೆ ಆ ನೋವು ನಿಮಗೆ ಗೊತ್ತಿರುತ್ತೆ. ನಿಜವಾಗ್ಲೂ ಒಂದು ಸತಿ ಟ್ರೈ ಮಾಡಿ ನಿಮ್ಮ ಆರೋಗ್ಯನ ನೀವೇ ಕಾಪಾಡ್ಕೊಳ್ಬೇಕಾಗುತ್ತೆ. ಈ ಮಾಲ್ಟ್ನ ರೆಗ್ಯುಲರಾಗಿ ಒಂದು ತಿಂಗಳು ಕುಡಿದು ನೋಡಿ, ಖಂಡಿತ ಏರ್ ಫಾಲು ನಿಂತ್ಕೊಳ್ಳುತ್ತೆ. ಮೈಯಲ್ಲಿ ಆಗಿರೋಂಥ ಕ್ಯಾಲ್ಶಿಯಂ ಕೊರತೆ ಆಗಿರ್ಬೋದು, ನ್ಯೂಟ್ರಿಷನ್ ಕೊರತೆ ಆಗಿರ್ಬೋದು, ಎಲ್ಲನೂ ನಮಗೆ ಸಿಕ್ಕಿ ಖಂಡಿತ ನಾವು ಮುಂಚೆ ಯಾವ ಥರ ಆ್ಯಕ್ಟಿವ್ ಆಗಿದ್ವೋ ಅಷ್ಟೇ ಆ್ಯಕ್ಟಿವ್ ಆಗಿರುತ್ತೆ. ನೀವು ಮಜ್ಜಿಗೆ ಸಹ ಸೇರಿಸ್ಕೊಂಡು ಕುಡಿಬೋದು. ನಿಮಗೆ ಮಜ್ಜಿಗೆ ಇಷ್ಟ ಇಲ್ಲ ಅಂದರೆ ಬೆಲ್ಲ ಹಾಕಿ ಕಾಯಿಸ್ಕೊಂಡು ಒಂದು ಸ್ಪೂನ್ ತುಪ್ಪ ಹಾಕ್ಕೊಂಡು ಸಹ ಕುಡಿಬೋದು.
ಅಷ್ಟು ಚೆನ್ನಾಗಿರುತ್ತೆ. ಸೇಮ್ ಟು ಸೇಮ್ ಪಾಯಸದ ಥರನೇ ಇರುತ್ತೆ. ಒಂದು ಸತಿ ಟ್ರೈ ಮಾಡಿ ಬೆಲ್ಲ ಹಾಕೊಂಡು ಕಾಯಿಸ್ಕೊಂಡು ಕುಡಿಯೋದ್ರೆ. ನಿಮಗೆ ಬೆಲ್ಲ ಬೇಡ, ಶುಗರ್ ಇದೆ ಅಂತ ಅಂದರೆ ನೀವು ಉಪ್ಪನ್ನ ಹಾಕ್ಕೊಬೋದು. BP ಇರೋರು ಉಪ್ಪನ್ನ ಸ್ಕಿಪ್ ಮಾಡ್ಕೊಳ್ಳಿ, ಉಪ್ಪನ್ನ ಸೇರಿಸ್ಕೊಳ್ಳೋದಕ್ಕೆ ಹೋಗಬೇಡಿ. ಪ್ಲೈನಾಗಿ ಕಾಯಿಸ್ಕೊಂಡು ಮಜ್ಜಿಗೆನ ಸೇರಿಸ್ಕೊಂಡು ನೀವು ಕುಡಿಬೋದು. ನಾನಿಲ್ಲಿ ಎರಡು ಥರದ ರಾಜ್ಮನ ಒಟ್ಟಿಗೆ ಸೇರಿಸ್ಕೊಂಡು ಹುರ್ಕೊಳ್ತಾ ಇದ್ದೀನಿ. ನಾನಿದನ್ನು ಕುಡ್ದಾದ್ಮೇಲೆ ನಮ್ಮಮ್ಮ, ನಮ್ಮ ಅತ್ತೆ ಅವ್ರಿಗೆಲ್ಲನೂ ಸಹ ಸ್ವಲ್ಪ ಸ್ವಲ್ಪ ಕೊಟ್ವಿ. ಅವರು ಸಹ ಮಂಡಿ ನೋವೆಲ್ಲ ಕಡಿಮೆ ಆಯಿತು, ಸೊಂಟ ನೋವಿಲ್ಲ, ಬೆನ್ನು ನೋವಿಲ್ಲ ಅಂತ ಅಂದಾದಮೇಲೆ ನಾವು ಈ ಥರ ಜಾಸ್ತಿ ಕ್ವಾಂಟಿಟಿನ ಮಾಡಿಕೊಂಡು ನಮ್ಮ ರಿಲೇಟಿವ್ಸ್ಗೆ, ನಮ್ಮ ಫ್ರೆಂಡ್ಸ್ಗೆ, ಮನೆಯವ್ರು ಎಲ್ಲರೂ ಸಹ ಕುಡಿತಿದ್ದೀವಿ. ನನ್ನ ಮಗಳು ಈ ಒಂದು ವರ್ಷ ಆದಾಗಿಂದ ಅವಳಿಗೂ ಸಹ ಕೊಡೋದಕ್ಕೆ ಸ್ಟಾರ್ಟ್ ಮಾಡಿದ್ದೀವಿ. ತುಂಬ ಇಷ್ಟಪಟ್ಟು ಕುಡಿತಾಳೆ. ಮಕ್ಕಳಿಗೆ ಫೋರ್ಸ್ ಮಾಡಿ ಕೊಡಬೇಕು ಅಂತ ಅನ್ನೋದೇನಿಲ್ಲ, ಸ್ವಲ್ಪ ಬೆಲ್ಲನ ಸೇರಿಸೋದ್ರಿಂದ ಆರಾಮಾಗಿ ಕುಡಿತಾರೆ. ನೀವು ಬೆಳಗ್ಗೆ ಟೈಮ್ ಕೊಡ್ಬೋದು, ಇಲ್ಲ ಸಂಜೆ ಈವ್ನಿಂಗ್ ಟೈಮಲ್ಲಿ ಸ್ನ್ಯಾಕ್ಸ್ ಆಗಿ ಸಹ ನೀವು ಇದನ್ನು ಕೊಡ್ಬೋದು. ನಾವು ಅಂಗಡಿಯಿಂದ ತಂದು ಏನೇನೋ ಕೊಟ್ಟು ಮಕ್ಕಳು ಹೆಲ್ತನ್ನ ಅವ್ರಿಗೇನು ಗೊತ್ತಿರುತ್ತೆ, ಮಕ್ಕಳಿಗೆ ಗೊತ್ತಿರೋದಿಲ್ಲ. ಹಾಗಾಗಿ ನಾವು ಒಳ್ಳೆ ಫುಡ್ನ ಮಕ್ಕಳಿಗೆ ಕೊಡಬೇಕು. ನೀವು ರಾಗಿ ಸೇರಿಸೋದ್ರಿಂದ ಶೀತ ಆಗುತ್ತೆ, ಮಕ್ಳಿಗೆ ಕೊಡಬಾರ್ದು, ಹಾಗೆ ಹೀಗೆ ಅಂತಾರೆ. ಖಂಡಿತವಾಗ್ಲೂ ಇಲ್ಲ. ರಾಗಿಯಲ್ಲಿ ರಿಚ್ ಪ್ರೋಟೀನ್ ಇರುತ್ತೆ ಅಂತ ಇತ್ತೀಚಿನ ಸಮೀಕ್ಷೆಗಳಿಂದನೇ ನಮಗೆ ಗೊತ್ತಾಗುತ್ತೆ. ನೀವು ರಾಗಿನ ಮಕ್ಕಳಿಗೆ ಧಾರಾಳವಾಗಿ ಕೊಡ್ಬೋದು. ಈವ್ನಿಂಗ್ ಟೈಮಲ್ಲಿ ಮಕ್ಕಳಿಗೆ ಈ ಗಂಜಿನ ಕಾಯಿಸ್ಕೊಡ್ಬೋದು. ಬೆಳಗ್ಗೆ ಟೈಮ್ ಸ್ವಲ್ಪ ಟಿಫನ್ ಲೇಟ್ ಆಗುತ್ತೆ ಅಂದರೂ ಪರವಾಗಿಲ್ಲ, ನೀವು ಇದನ್ನು ಬೆಳಗ್ಗೆ ಟೈಮು ಹಾಲು ಬದಲು ಇದನ್ನು ಕೊಡ್ಬೋದು, ತುಂಬ ಚೆನ್ನಾಗಿರುತ್ತೆ. ನಾನಿವಾಗ ಶೇಂಗಾನ ಸಹ ಹುರ್ಕೊಳ್ತಾ ಇದ್ದೀನಿ. ಮೊದಲೆಲ್ಲ ಜಾಸ್ತಿ ಬೆಳಗ್ಗೆ ಟೈಮು ಟೀ ಕಾಫಿಗಿಂತ ಈ ರಾಗಿ ಗಂಜಿನೇ ಕುಡಿತಾ ಇದ್ದಿದ್ದು. ಇವಾಗ ರಾಗಿನ ಸಹ ನಾವು ವಿಲೇಜಲ್ಲಿ ಇದ್ದೋರಾಗಿ, ನಾವು ಹಳ್ಳಿ ಕಡೆ ಇದ್ದೋರಾಗಿ ಹೇಳ್ತಿದ್ದೀವಿ, ರಾಗಿನ ಸಹ ಗೊಬ್ಬರ ಹಾಕ್ತೇನೆ ಯಾರೂ ಬೆಳೀತಾ ಇಲ್ಲ. ಹಾಗಾಗಿ ಈಗಿನ ಪರಿಸ್ಥಿತಿಗೆ ತಕ್ಕಂತೆ ರಾಗಿ ಜೊತೆ ಇಷ್ಟೆಲ್ಲ ಇಂಗ್ರೀಡಿಯೆಂಟ್ಸ್ನ ಹಾಕ್ಕೊಂಡು ಹುರ್ಕೊಳ್ಳೋದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ನೀವು ಕೌಂಟ್ ಮಾಡ್ಕೊಂಡ್ರೆ ಗೊತ್ತಾಗುತ್ತೆ. ಖಂಡಿತವಾಗ್ಲೂ ನಾನಿಲ್ಲಿ 45ಕ್ಕೂ ಹೆಚ್ಚಿನ ತರಹದ ಕಾಳುಗಳನ್ನ, ಡ್ರೈ ಫ್ರೂಟ್ಸ್ನ ಸೇರಿಸ್ಕೊಂಡೆ ಈ ಮಾಲ್ಟ್ನ ರೆಡಿ ಮಾಡ್ಕೊಂಡಿರೋದು. ಗೋಡಂಬಿ ಮತ್ತು ಪಿಸ್ತಾನ ಸ್ಕಿಪ್ ಮಾಡ್ಕೊಂಡಿದ್ದೀನಿ ನಾನು. ಅದರಲ್ಲಿ ಸ್ವಲ್ಪ ಪಿತ್ತ ಆಗುತ್ತೆ ಅಂತ ಹೇಳ್ತಾರೆ, ಹಾಗಾಗಿ ಅದನ್ನು ಸ್ಕಿಪ್ ಮಾಡ್ಕೊಂಡಿದ್ದೀನಿ. ನೀವು ಬೇಕು ಅಂದರೆ ಸೇರಿಸ್ಕೊಳ್ಬೋದು. ಇದರಲ್ಲಿ ನಾನು ಸೇರಿಸಿರೋಂಥ Makhana ಅಂದರೆ ಕಮಲದ ಬೀಜ ಆಗಿರ್ಬೋದು, ಅಗಸೆ ಬೀಜ, ಫ್ಲ್ಯಾಕ್ಸ್ ಸೀಡ್ಸ್ ಆಗಿರ್ಬೋದು, ಕುಂಬಳ ಬೀಜ ಆಗಿರ್ಬೋದು, ಸೂರ್ಯಕಾಂತಿ ಬೀಜ ಆಗಿರ್ಬೋದು, ಇದೆಲ್ಲ ಮಕ್ಕಳ ಬ್ರೈನ್ ಡೆವಲಪ್ಮೆಂಟ್ಗೆ ತುಂಬ ಸಹಕಾರಿಯಾಗಿದೆ. ಹಾಗಾಗಿ ಇದನ್ನು ನನ್ನ ಮಕ್ಕಳಿಗೆ ಧಾರಾಳವಾಗಿ ಕೊಡಿ ಅಂತ ಹೇಳಿ ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ. ನಾನು ಒಂದು ನನ್ನ ಮಕ್ಕಳಿಗೆ ಒಂದು ವರ್ಷ ಆದಾಗಿಂದನೂ ಸಹ ನಾನು ಈ ಮಾಲ್ಟ್ನ ಕೊಡ್ತಾ ಬಂದಿದ್ದೀನಿ. ತುಂಬ ಆರೋಗ್ಯ ಚೆನ್ನಾಗಿರುತ್ತೆ. ನಿಮಗೆ PCOD problem ಇದೆಯಾ, ಥೈರಾಯ್ಡ್ ಇದೆಯಾ, BP ಇದೆಯಾ, ಶುಗರ್ ಇದೆಯಾ, ನೀವು ಡಯೆಟ್ ಮಾಡ್ತಿದ್ದೀರಾ, ವರ್ಕೌಟ್ ಮಾಡ್ತಿದ್ದೀರಾ, ಜಿಮ್ಗೆ ಹೋಗ್ತಿದ್ದೀರಾ, ನೀವು ಯಾರೇ ಆಗಿದ್ದರೂ ಧಾರಾಳವಾಗಿ ಈ ಮಾಲ್ಟ್ನ ಮಾಡ್ಕೊಂಡು ಕುಡಿಬೋದು. ಟೇಸ್ಟಲ್ಲೂ ಕಾಂಪ್ರಮೈಸ್ ಆಗೋಬೇಕಾಗಿಲ್ಲ, ಹೆಲ್ತಲ್ಲೂ ಕಾಂಪ್ರಮೈಸ್ ಆಗಬೇಕಾಗಿಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಒಂದು ಸತಿ ಟ್ರೈ ಮಾಡಿ, ಟ್ರಸ್ಟ್ ಮೀ, ಈ ರೆಸಿಪಿನ ಒಂದು ಸತಿ ಟ್ರೈ ಮಾಡಿ ನೋಡಿ. ಫೈನಲಿ ಎಲ್ಲ ಕಾಳುಗಳನ್ನ ಹುರಿದಿದ್ದಾಯಿತು. ಇದನ್ನು ಮಿಲ್ ಮಾಡಿಸ್ಕೊಂಡು ಬರಬೇಕಾಗುತ್ತೆ. ತುಂಬ ನುಣ್ಣಗೆ ಮಿಲ್ ಮಾಡಿಸ್ಕೊಂಬನ್ನಿ. ಇಂಗ್ರೀಡಿಯೆಂಟ್ಸ್ನೆಲ್ಲ ನಾನು ಡಿಸ್ಕ್ರಿಪ್ಷನಲ್ಲಿ ಆ್ಯಡ್ ಮಾಡಿರ್ತೀನಿ, ನೀವು ಅದನ್ನು ಸ್ಕ್ರೀನ್ಶಾಟ್ ತೊಗೊಂಡು ನೀವು ಬೇಕಾದರೆ ಯೂಸ್ ಮಾಡ್ಕೊಳ್ಬೋದು. ನೀವು ಹುರಿದಿರೋಂಥ ಎಲ್ಲ ಕಾಳನ್ನು ಒಮ್ಮೆ ಚೆನ್ನಾಗಿ ಈ ಥರ ಮಿಕ್ಸ್ ಮಾಡಿಕೊಂಡು ನಾವು ಮಿಲ್ ಮಾಡಿಸ್ಕೊಳ್ಬೇಕಾಗುತ್ತೆ. ನಿಮಗೇನಾದರೂ ಈ ಮಾಲ್ಟ್ ಪೌಡರ್ ಬೇಕು ಅಂತ ಅಂದರೆ, ನಿಮಗೆ ಮನೇಲಿ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ ಅಂತ ಅಂದರೆ ನಮಗೆ ಕಮೆಂಟ್ ಮಾಡಿ ಹೇಳಿ. ನಂಬರ್ ಸಹ ಶೇರ್ ಮಾಡ್ಕೊಂಡಿರ್ತೀನಿ. ನಿಮಗೆ ಬೇಕು ಅಂದರೆ ನಮಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ನೋಡಿ, ಇವಾಗ ಮಾಲ್ಟ್ ಪೌಡರ್ ರೆಡಿಯಾಗಿದೆ. ಇದೇ ಥರ ಹೆಲ್ತಿ ರೆಸಿಪೀಸ್ಗಾಗಿ ಸಿರಿಮನೆ ಅಡುಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಸಪೋರ್ಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ take care, bye, thank you for watching.